ಇಷ್ಟಕ್ಕೆ ಸಾಕು ಸದ್ಯಕ್ಕೆ ಅನ್ಬಿಟ್ಟು ಇಷ್ಟು ಎತ್ಕೊಂಡಿದ್ದೀನಿ, ಮಳೆಗಳೇ ಬಂದ್ಬಿಟ್ರೆ ಅಂತ. ನೋಡಿ ಮತ್ತೆ ಬಂದವನೇ rangoliನ ಹಾಳು ಮಾಡೋಕ್ಕೆ. ಹೆಂಗಾರೆ ನಾವು ಕಬ್ಬು ಬೆಳೆಯಲ್ಲ, ಬಾಗ್ಲಲ್ಲಾದ್ರೂ ಬೆಳೆಸೋಣ ಅಂತ ನನ್ನ ಆಸೆ. ಹತ್ತು ಕಲರ್ ಸಿಕ್ಕಿದ್ಮೇಲೆ ಬಿಡ್ತೀನ ನಾನು, ಅಲ್ಲೇ ಆಟ ಆಡ್ಬಿಡ್ತೀನಿ. ನನಗೆ ಫುಲ್ ಸುಸ್ತಾಗಿ ಇನ್ನೇನು ತಲೆ ಸುತ್ತ ಬೀಳ್ತೀನಿ ಅನ್ಬೇಕು, ಅಲ್ಲಿವರೆಗೂ rangoli ಹಾಕ್ಬಿಟ್ಟು ಹಾಕೊಂಡ್ರೆ ಹಾಕೊಳ್ಳಿ ಅಂತೆ.
ಯಾರು ಮಾಡ್ದಲೇ ಇರೋಂತ ತೆಪ್ಪ ನೀನೇನು ಮಾಡಿಲ್ಲ.
ತಲೆ ಹಾಕ್ಬಿಟ್ಟಿದ್ಯಾ, ಕಾಲ್ ಮಾತ್ರ ಹಾಕ್ಬೇಡ.
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗೆ ಗೊತ್ತು.
ಬೆಡ್ಶೀಟ್ ಮುಚ್ಚಿಬಿಟ್ಟೋಗಲ್ಲ rangoli ಮೇಲೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಆ
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಬೇಡ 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 ಟಾಮ್ ಟಾಮ್.
ಅಪ್ಪ, ನನಗೋಸ್ಕರನೇ rangoli ಹಾಕ್ತಂಗೈತೆ.
ಯಾವತ್ತು ಹಾಕೊಂಡಿಲ್ವಲ್ಲ, ಹಾಕೋಬಿಡೋಣ ಇವತ್ತು ಅಂತ. ಹುಳ ಪಳ ಬೇಯಿಸ್ಕೊಂಡ್ ತಿಂದ್ರು ಏನ್ ತೊಂದರೆ ಇಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಉಪ್ಪಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಎಳ್ಳು ಬೆಲ್ಲ ಮಾಡ್ಕೊಳ್ತಾ ಇದ್ದೀನಿ, ಆಮೇಲೆ ಪೊಂಗಲ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಇದಿಷ್ಟು ನಾನು ದೇವರಿಗೆ ಮಾಡ್ಕೊಂಡಿರೋಂಥ prasada ಫ್ರೆಂಡ್ಸ್. ಕನಕಾಂಬ್ರ ಮಲ್ಲಿಗೆವನ್ನ ಮಾತಾಡ್ಸೋಕೆ ಆಗ್ಲಿಲ್ವಂತೆ, ಅವು ಮಾತಾಡ್ಲಿಲ್ವಂತೆ, ಅದಕ್ಕೆ ಕಾಕಡ ತಂದೈತೆ. ಶಿವ ಕೇಳ್ಕೊಳ್ತಾ ಇತ್ತು ದೇವ್ರನ್ನ, ನನ್ನ ಹೆಂಡತಿಗೆ ಮುಂದೆ ಅದ್ರದ್ದೇ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳ್ತಾ ಇತ್ತು. ಅಲಸಂದಿ ವಡೆ ಕನಕಪುರ ಕಡೆ ಫೇಮಸ್ಸು. ಎಲ್ಲೋ ಹುಟ್ಬೇಕಾಗಿತ್ತು, ಅಪ್ಪಿ ತಪ್ಪಿ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಹುಟ್ಬಿಟ್ಟಿದ್ದೀನಿ. ನಾಟಕ ಮಾಡ್ಬೇಡಪ್ಪಿ, ಕುರುಕ್ ತಿಂಡಿ ಇಷ್ಟೊತ್ತರೆಗೂ ಸೌಂಡ್ ಬರ್ತಾ ಇತ್ತು. rangoliನ ಹಾಳು ಮಾಡ್ಬೇಡ ಆಯ್ತಾ?
ಸರಿ ಬಿಡು.
ಚೆನ್ನಾಗಿ ಒಡ್ದಂಗೈತೆ ದೊಣ್ಣೆನಲ್ಲಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿದ್ದೀನಿ. ಹಬ್ಬದ ದಿನ ಹಿಂಗಿದ್ದೀನಿ ಅಂತ ಉಗಿಬೇಡಿ ಫ್ರೆಂಡ್ಸ್. ಏನಂದ್ರೆ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ರೆಡಿ ಆಗ್ಬಿಟ್ರೆ ಆರಾಮಾಗಿರ್ತೈತೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದೆ ಅಕ್ಕ.
ಹಂಗೆ ಫ್ರೆಂಡ್ಸ್, ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ ಸೊಳ್ಳೆ. ಎಂಟು ಗಂಟೆ ಫ್ರೆಂಡ್ಸ್ ಈಗ. ಇಷ್ಟೊತ್ತಾಗ್ಲೇ ನನ್ನ ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿರ್ಬೇಕಾಗಿತ್ತು. ಮೋಡ ಫ್ರೆಂಡ್ಸ್, ಮಳೆ ಆಗ್ತೈತೆ ಮಧ್ಯರಾತ್ರಿಯಿಂದ. ನಾನು ಬಟ್ಟೆ ಒಗ್ದಾಗ ಹಬ್ಬಗಳ ಟೈಮಲ್ಲಿ rangoli ಹಾಕ್ಬೇಕು ಅಂದಾಗೇ ಮಳೆ ಬರೋದು. ನನಗೆ ಬೇಜಾರಾಗ್ತೈತೆ, rangoli ಹಾಕಿದ್ರೆ ಎಲ್ಲ ಹೋಗ್ತೈತಲ್ಲ ಅಂತ. ಇಷ್ಟು ತನಕ ವೇಟ್ ಮಾಡಿದೆ, ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ವೇಟ್ ಮಾಡಿದೆ. ಇನ್ನು ಕಾಯಷ್ಟು ಪೇಷನ್ಸ್ ನನ್ನಲ್ಲಿಲ್ಲ ಫ್ರೆಂಡ್ಸ್. ಅದಕ್ಕೆ rangoli ಹಾಕೇ ಬಿಡ್ತೀನಿ, ಮಳೆ ಬಂದರೂ ಪರವಾಗಿಲ್ಲ, rangoli ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಜಾಮ್ ಜಾಮ್ ಅಂತ ಹಬ್ಬ ಮಾಡ್ತಾ ಇರ್ತೀರಲ್ಲ, ನಾನೀಗ ಹಬ್ಬ ಸ್ಟಾರ್ಟ್ ಮಾಡ್ಕೊಳ್ತೀನಿ. rangoli ಆಯ್ತಂದ್ರೆ ಹಬ್ಬ ಸ್ಟಾರ್ಟ್ ಆದಂಗೆನೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗ್ತೈತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಇನ್ನು ಅದೇ rangoliಯಿಂದ ಸ್ಟಾರ್ಟ್ ಮಾಡ್ಕೋಬೇಕು. rangoli ಪುಡಿಗಳು ಎಷ್ಟು ಕಲರ್ಸ್ ಐತೆ ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೇಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟೊಂದು ಕಲರ್ಸು, ಹತ್ತು ಕಲರ್ಸ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನ ಇದ್ದೋ ಕಲರು ಇಷ್ಟಕ್ಕೆ ಸಾಕು ಸದ್ಯಕ್ಕೆ ಅನ್ಬಿಟ್ಟು ಇಷ್ಟು ಎತ್ಕೊಂಡಿದ್ದೀನಿ. ಮಳೆಗಳೇ ಬಂದ್ಬಿಟ್ರೆ ಅಂತ ಎಲ್ಲ ಕಪ್ಪಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹ್ಯಾಪಿ ಸಂಕ್ರಾಂತಿ ಕುಮಾರ್. ಸಂಕ್ರಾಂತಿಲಿ ಚನ್ಕೆ ಎತ್ಕೊಂಡು ಏನ್ ಮಾಡ್ತಿದ್ಯಾ?
ಏನ್ ಮಾಡ್ತೀನಿ?
ಹಾ ಸರಿ, ನೀರ್ ಕಾಯಿಸ್ಕೊ ನೀನು, ತೋರಣ ಕಟ್ಬಿಡು. ಬಟ್ಟೆಗಳು ಯಾವಾಗ ಒಣಗ್ತಾವೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಮಳೆಲಿ ಯಾವಾಗಾರ ಒಣಕೊಳ್ಳ. ನಾನು ಒಗ್ದಾಕದ್ಮೇಲೆ ಮುಗೀತು, ಬಟ್ಟೆಗೂ ನಂಗೆ ಸಂಬಂಧ ಇಲ್ಲ. ಬಾಕ್ಲೆಲ್ಲ ಚೆನ್ನಾಗಿ ಒಣಗೈತೆ. ಸಾರ್ಸನ ಅನ್ಕೊಂಡೆ ಫ್ರೆಂಡ್ಸ್, ಕಚಾಪಿಚಿ ನೋಡಿ ಮೋಡ ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಮೋಡ ಕವಿದ ವಾತಾವರಣ, ಬಿಸಿಲು ಬಂದಿದ್ರೆ ಸಾರಿಸ್ಬಿಟ್ಟೆ rangoli ಹಾಕೋನಿ, ಅದಕ್ಕೆ ಸಾರಿಸಿದ್ರು ಕಚಾಪಿಚಿ ಆಗ್ತೈತೆ ಅನ್ಬಿಟ್ಟು ಈ ತರ ತೊಳೆದಿದ್ದೀನಿ. ಮನೆಯೆಲ್ಲ ನೀಟಾಗಿ ಒರೆಸಿ ಆಯ್ತು. ಈಗ ಬನ್ನಿ ಫ್ರೆಂಡ್ಸ್, rangoliಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮನೆ ರೆಡಿ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದಾಗಿಂದ ಬಾಗಿಲಿಗಾಗ್ಲಿ ಹೊಸ್ಲಿಗಾಗ್ಲಿ ಅರ್ಶಿನ ಕುಂಕುಮನೇ ತೋರಿಸಿಲ್ಲ ನಾನು. ಹೆಂಗಿರು ಪೇಂಟ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ಇವತ್ತು ಅರ್ಶಿನ ಕುಂಕುಮ ಇಕ್ಕದ ಮೇಲೆ ಸಮಾಧಾನ ಆಯಿತು ನನಗೆ. ಬಾಗಿಲ್ಗೂ ಸಹ ಈ ಥರ ಸ್ವಸ್ತಿಕ್ ಗುರುತು, ಹೋಮು, ಕಮಲ ಮತ್ತು ತ್ರಿಶೂಲ ಗುರುತು ಅದೆಲ್ಲ ಹಾಕಿದ್ರೆ ದೃಷ್ಟಿ ಆಗಲ್ಲ, ಮತ್ತು ಒಳ್ಳೇದಾಗ್ತೈತೆ ಅಂತ ಹೇಳ್ತಾರೆ. ಮತ್ತು ನೋಡೋದಕ್ಕೂ ಅಷ್ಟೇ ಲಕ್ಷಣವಾಗಿ ಕಾಣಿಸ್ತೈತಲ್ಲ, ಯಾಕೆ ಮಾಡಬಾರ್ದು ಅಂತ. ಮತ್ತು ಗಂಧದಲ್ಲಿ ಇಡೋದ್ರಿಂದ ಗಮ್ ಅಂತ ಇರ್ತೈತೆ. ಹಬ್ಬದ ದಿನ ಫುಲ್ಲು ಮನೆಯೆಲ್ಲ ಒಂಥರ ದೇವಸ್ಥಾನ ಥರ ಇರ್ತೈತೆ. ಅದಕ್ಕೋಸ್ಕರ ಈ ಥರ ಬರ್ಕೊಳ್ತೀನಿ ನಾನು. ಇದನ್ನು ಪೇಂಟಲ್ಲಿ ಈ ಥರ ಬರ್ಕೊಬಿಡೋಣ ಪರ್ಮನೆಂಟಾಗಿ, ಆಮೇಲೆ ವಾರ ವಾರ ಡೈಲಿ ಅದ್ರ ಮೇಲೆ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡಬೇಕು ನನ್ನ ಪ್ಲಾನ್ ಎಲ್ಲಿವರೆಗೂ ಬರ್ತಿತ್ತು. ಆದರೆ ಎಷ್ಟೇ ಕಷ್ಟಪಟ್ಟರು ನಾನು ಹೊಸ್ಲು ಮಾತ್ರ ರೆಡಿ ಮಾಡ್ಕೊಳಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಶಿವ ಅದೊಂದು ಇದೊಂದು ನೆಪ ಹೇಳ್ತಾನೆ ಐತೆ. ನಾನೇ ಕಟ್ಕೊಬಿಡೋಣ ಹೊಸ್ಲು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ, ಅರೆ ನನಗೆ ಐಡಿಯಾ ಬರ್ತಾ ಇಲ್ಲ, ಒಡೆಯೋದು ಹೆಂಗೆ ಏನು ಎತ್ತ ಅಂತೆಲ್ಲ. ಇನ್ನೊಂದು ಸ್ವಲ್ಪ ದಿನ ನೋಡ್ತೀನಿ, ಶಿವ ಮಾಡಿಕೊಟ್ರೆ ಸರಿ, ಇಲ್ಲಾಂದ್ರೆ ಗುದ್ಲಿ ಎತ್ಕೊಳ್ತೀನಿ ಚೆನ್ನಾಗಿ ಎಲ್ಲ. ನಾನು ಹೊಸ್ಲು ಎಷ್ಟು ಬೇಕೋ ಅಷ್ಟಕ್ಕೆ ಅಗದ್ಬಿಟ್ಟು ನಾನೇ ಚಿಕ್ಕದಾಗಿ ಹೊಸ್ಲು ಕಟ್ಬಿಡ್ತೀನಿ. ಲಾಸ್ಟ್ ಆಪ್ಷನ್ ಅದೊಂದೇ ಉಳ್ಕೊಂಡಿರೋದು ಫ್ರೆಂಡ್ಸ್ ನನ್ನ ಹತ್ರ. ಹೊಸ್ಲಿಗೂ ಅಷ್ಟೇ ಈ ಥರ ಓಮು ಸ್ವಸ್ಟಿಕು ಎಲ್ಲ ಇಟ್ಕೊಂಡೆ. ಹೊಸ್ಲು ಅಷ್ಟೇ ಕಟ್ಟಿದ್ಮೇಲೆ ಅದಕ್ಕೂ ಸಹ ಅರ್ಶಿನ ಕಲರ್ ಪೇಂಟ್ ಹೊಡೆದ್ಬಿಟ್ಟು ಅರ್ಶಿನ ಕುಂಕುಮದೆಲ್ಲ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡೋಣ ಅನ್ಕೊಂಡಿದ್ದೀನಿ. ನೋಡ್ಬೇಕು, ಇದೆಲ್ಲ ನನ್ನ ಕನ್ಸಾಗೆ ಉಳ್ದೈತೆ, ಯಾವಾಗ ರೆಡಿ ಮಾಡ್ಕೊಳ್ತೀನೋ ಏನೋ. ಈ ಥರ ಎಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದೀನಲ್ಲ, ಇವಾಗ ಕಾಣಿಸ್ತಲ್ಲ ತ್ಯಾವ ಇರೋದ್ರಿಂದ. ಇನ್ನೊಂದು ಸ್ವಲ್ಪ ತೋದ್ಮೇಲೆ ಎಷ್ಟು ಡಾರ್ಕಾಗಿ ಕಾಣಿಸ್ತೈತೋ ನೋಡೋಕ್ಕೆ ಲಕ್ಷಣವಾಗಿರ್ತೈತೆ. ಆಮೇಲೆ rangoli ಪುಡಿಲಿ rangoli ಹಾಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಸಣ್ಣದಾಗಿ ಬಾರ್ಡ್ರ್ ಹಾಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಹಾಕಿದ್ರು ವೇಸ್ಟು, ಓಡಾಡ್ತಾ ಓಡಾಡ್ತಾ ಅಳ್ಸೋಗ್ಬಿಡ್ತೈತೆ. ಅದಕ್ಕೆ ಒಂದು ಚಿಕ್ಕದಾಗಿ ಹಾಕೊಳ್ತಾ ಇದ್ದೀನಿ. ಈ ಥರ ಹಾರ್ಟ್ ಹಾರ್ಟ್ ಹಾಕಿ ಅದ್ರ ಮೇಲೆ ಕಲರ್ ಹಾಕ್ಬಿಟ್ರೆ ನನ್ನ ಹಾರ್ಟ್ನ ಶಿವ ತುಳ್ಕೊಂಡು ಹೋಗೋ ಥರ ಓಡಾಡ್ಕೊಂಡು ತುಳ್ಕೊಂಡು ಹೋಗ್ತಾ ಇರ್ತೈತೆ. rangoli ಶಿವಗೂ ಟಾಮ್ಗೆ ಕಾಣಿಸೋದೇ ಇಲ್ಲ, ಎಷ್ಟು ದೊಡ್ಡದಾಗಿ ಹಾಕಿದ್ರು ಅದ್ರ ಮೇಲೇ ಓಡಾಡ್ಬೇಕು ಅವರು, ಅದ್ರ ಮೇಲೇ ತುಳ್ಕೊಂಡು ಓಡಾಡಬೇಕು. ಎಷ್ಟು ಕೋಪ ಬರ್ತೈತೆ ಫ್ರೆಂಡ್ಸ್ ಹೆಣ್ಮಕ್ಳಿಗೆ. ಇದೇನು ಐದು ನಿಮಿಷ ಹತ್ತು ನಿಮಿಷ ಕೆಲಸನ ಹವರ್ ಗಟ್ಲೆ ಕುತ್ಕೊಂಡು ಹಾಕ್ತೀವಿ, ಕೈ ಕಾಲೆಲ್ಲ ನೋವು ಬರ್ಸ್ಕೊಂಡು ಹಬ್ಬ ಅಂದ್ಬಿಟ್ಟು. ಆದ್ರೆ ಅವ್ರಿಬ್ರಿಗೆ ಅದು ಅರ್ಥನೇ ಆಗಲ್ಲ. ಒಂದು ಪ್ಲೇಟ್ ಇಟ್ಕೊಂಡೆ, ನನಗೆ ಅಳತೆಯಾಗಿ ರೌಂಡಾಗಿ ಬರಬೇಕು ಅಂದ್ಬಿಟ್ಟು. ಇದು ಯಾಕೆಂದ್ರೆ ಪೊಂಗಲ್ ಪಾತ್ರೆ ಬರಿತಾ ಇದ್ದೀನಿ ಫ್ರೆಂಡ್ಸ್. ಮನೇಲಿ ಪೊಂಗಲ್ ಮಾಡೋದು ಹೆಂಗಿರೋ ಲೇಟ್ ಆಗ್ತೈತೆ, ಅಷ್ಟ್ರಲ್ಲಿ ಬಾಗ್ಲಲ್ಲಿ ರಂಗೋಲಿಲೇ ಮಾಡ್ಬೇಡೋಣ ಪೊಂಗಲ್ ಪಾತ್ರೆ ಅಂದ್ಬಿಟ್ಟು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಡ್ರಾಯಿಂಗ್ಗಳ ಥರ ಮಾಡ್ಕೊಳ್ಳೋದಂದ್ರೆ, ಕಲರ್ ಹಾಕೋದಂತೂ ಸಿಕ್ಕಾಪಟ್ಟೆ ಇಷ್ಟ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಹಬ್ಬದಲ್ಲಿ ಈ ಥರ ರಂಗೋಲಿಗಳಂದರೆ ಯಾವ ಹಬ್ಬಕ್ಕೆ ಯಾವ ಥರ rangoli ಹಾಕಬೇಕು ಆ ಥರನೇ rangoli ಹಾಕಬೇಕು. ದೀಪಾವಳಿಗೆ ದೀಪಾವಳಿ rangoli, ದಸರಾಗೆ ದಸರಾ rangoli, ಅದಕ್ಕೆ ಪೊಂಗಲ್ಗೆ ಪೊಂಗಲ್ ರಂಗೋಲಿನೇ ಹಾಕ್ಕೊಳ್ತಾ ಇದ್ದೀನಿ. ಪೊಂಗಲ್ ಹುಕ್ಕಿ ಬರೋ ಥರ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಾಗಿಲು ರೆಡಿಯಾಗಿದ್ದಕ್ಕೆ ಈ ಥರ ಹಾಕ್ತಾ ಇದ್ದೀನಿ. ಇಲ್ಲಾಂದ್ರೆ ಈ ಥರ rangoli ಹಾಕೋಕ್ಕಾಗ್ತಾ ಇರಲಿಲ್ಲ, ಎಲ್ಲ ಅಲ್ಲ ಅಳ್ಳದಿಣ್ಣೆ ಬಂದ್ಬಿಡ್ತಾಯಿತ್ತು. ಇವಾಗಲೂ ಒಂದು ಸ್ವಲ್ಪ ಕಚಪಿಚಿನೇ ಆಯ್ತಲ್ಲ ಫ್ರೆಂಡ್ಸ್, ಆದರೂ ಸಗಣಿಲಿ ಸಾರಿಸ್ಬಿಟ್ಟು rangoli ಹಾಕ್ತ್ರೇನೆ ಲಕ್ಷಣ ಅಂತ ಅನ್ನಿಸ್ತು. ಮಳೆ ಆಗಿರೋದ್ರಿಂದ ನಾನು ಹಾಕಕ್ಕೆ ಹೋಗ್ಲಿಲ್ಲ, ಕಚಪಿಚಿ ಆಗ್ಬಿಡ್ತೈತಂತ. ನೋಡಿ ಮತ್ತೆ ಬಂದವನೇ ರಂಗೋಲಿನ ಹಾಳು ಮಾಡೋಕ್ಕೆ. ಅವನೊಂಥರ ನೀರಲ್ಲಿ ಹೋಮ, ಶಿವಪೂಜೆಲಿ ಕರಡಿ ಎಲ್ಲ ಟಾಮುನೆ ಫ್ರೆಂಡ್ಸ್. ಈ ಥರ rangoli ಹಾಕ್ಕೊಂಡು ಹಂಗೆ ಕಲರು ಹಾಕ್ಕೊಳ್ತಾ ಇದ್ದೀನಿ ನಾನು. ಯಾಕಂದರೆ rangoli ಹಾಕ್ತಾ ಹಾಕ್ತಾ ದೊಡ್ಡ ಮಾಡ್ಕೊಂಡು ಹೋಗ್ತೀನಿ, ಮತ್ತೆ ತುಳ್ಕೊಂಡೆಲ್ಲ ಕಲರ್ಸ್ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು. ಈ ಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೈತಿ ಇದು, ಆದರೆ ಪೇಷನ್ಸಿಂದ ಹಾಕ್ಕೋಬೇಕು. ನಮಗೆ ಕಲರ್ ಯಾವ್ದ್ಯಾವ್ದು ಎಲ್ಲೆಲ್ಲಿ ಸೆಟ್ ಮಾಡಿ ಹಾಕ್ಕೋಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡು ಹಾಕ್ಬಿಟ್ರೆ ಆ ಕಲರಿನ ಲುಕ್ಕೇ ಬೇರೆ. ಯಾವಾಗೂ ಮಡಕೆಗೆ ಬ್ರೌನ್ ಕಲರ್ ಹಾಕ್ಕೋಬೇಕು, ಎಲ್ಲ ಕಲರ್ ಇತ್ತು, ಬ್ರೌನ್ ಒಂದಿರಲಿಲ್ಲ, ಅದಕ್ಕೆ ಡಿಸೈನ್ ಮಾಡ್ಕೊಬಿಟ್ಟೆ. ಇದೊಂಥರ ನಮ್ಮದು ಡಿಸೈನ್ ಮಡಕೆ ಅಂದ್ಕೊಳ್ಳಿ ಫ್ರೆಂಡ್ಸ್. ಆ ಥರ ಈ ಥರ ಹಾಲು ಉಕ್ಕೋ ಥರ ಬೆಣ್ಣೆ ಥರ ಕಲರ್ ಮಾಡಿಕೊಂಡು ಆ ಕಡೆ ಈ ಕಡೆ ಕಬ್ಬು ಹಾಕ್ಕೊಂಡೆ. ಹೆಂಗಾರೆ ನಾವು ಕಬ್ಬು ಬೆಳೆಯಲ್ಲ, ಬಾಗ್ಲಲ್ಲಾದರೂ ಬೆಳೆಸೋಣ ಅಂತ ನನ್ನ ಆಸೆ. ಕಬ್ಬು ಸಹ ಬೆಳೆಸಿದೆ ಫ್ರೆಂಡ್ಸ್. ಇಲ್ಲಿ ಬಂದೋಸ್ತ್ರಲ್ಲಿ ಬೆಳೀತು, ಆಮೇಲೆ ಕಿತ್ಕೊಂಡು ತಿನ್ನೋದು ಮರ್ತೇ ಬಿಟ್ವಿ, ಕೋತಿಗಳೇ ಮುರಿದಾಕ್ಬಿಟ್ಟು ಅಷ್ಟೇ.
ಕಬ್ಬಿಗೆ ಯಾವಾಗಲೂ ಕಪ್ಪು ಕಲರೇ ಹಾಕಬೇಕು. ನನಗೆ ಯಾವಾಗಲೂ ಕಬ್ಬು ಕಪ್ಪು ಕಲರ್ ಕಾಣಿಸಲ್ಲ ಫ್ರೆಂಡ್ಸ್, ಇದೇ ಕಲರ್ ಕಾಣಿಸ್ತೈತೆ, ಅದೇನಂತ ಗೊತ್ತಿಲ್ಲ. ಕಬ್ಬು ಇರೋದೇ ಹಂಗ, ಇಲ್ಲ ನನ್ನ ಕಣ್ಣು ಪ್ರಾಬ್ಲಮ್ಮ ಏನೋ ಗೊತ್ತಿಲ್ಲ. ಅದಕ್ಕೆ ಈ ಥರ ಕಲರ್ ಹಾಕ್ಕೊಂಡೆ ಆ ಕಡೆ ಈ ಕಡೆ. ಯಾವಾಗಲೂ ಹಸು ಹಾಕು ಹಸು ಹಾಕು ಅಂತ ಇರ್ತೈತೆ ಶಿವ ಸಂಕ್ರಾಂತಿ ಹಬ್ಬದಲ್ಲಿ. ನಾನು ಹಾಕೋದಿಲ್ಲ, ನಾನು ಅದು ದೇವ್ರ ಥರ ನೋಡ್ತೀನಿ. ತುಳ್ಕೊಂಡು ನಾವೇ ಓಡಾಡ್ಬಿಡ್ತೀವಿ, ಟಾಮು ತುಳಿದ್ಬಿಡ್ತಾನೆ, ಹಸುನ ತುಳ್ದಂಗೆ ಆಗ್ತೈತೆ ಅಂದ್ಬಿಟ್ಟು. ಶಿವ ಗೊತ್ತಿಲ್ಲ, ಶಿವ ಟಾಮುಯಿಂದನೇ ನನ್ನ ಹಸು ರಂಗೋಲಿಗೆ ವಿಘ್ನ ಅಂತ ಅವರಿಬ್ಬರೇ ತುಳ್ಕೊಂಡು ಓಡಾಡ್ತಾರೆ ಅಂದ್ಬಿಟ್ಟು. ನೋಡೋಣ ನೆಕ್ಸ್ಟ್ ದಸ್ ಸಂಕ್ರಾಂತಿಗಾದರೂ ಹಸು rangoli ಹಾಕ್ತೀನಿ. ಈಗ ಈ ಥರ rangoli ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟಲ್ಲಿ ತುದಿನಲ್ಲಿ ಈ ಥರ ಫ್ಲವರ್ ಹಾಕ್ಕೊಂಡೆ. ಏನೇ rangoli ಹಾಕ್ಲಿ ಫ್ರೆಂಡ್ಸ್, ಅಲ್ಲಿ ತಾವ್ರೆವ ಇರಲೇಬೇಕು. ಒಂಥರ ನನಗೂ ತಾವ್ರೆವಕ್ಕೂ ಜನ್ಮ ಜನ್ಮದ ಅನುಬಂಧ ಅಂದ್ಕೊಳ್ಳಿ. ಮಧ್ಯದಲ್ಲಿ ಮೂರು ತಾವ್ರೆವ, ಆ ಕಡೆ ಈ ಕಡೆ ಎಲೆ ಈ ಥರ ಹಾಕ್ಕೊಂಡೆ. ಕಲರ್ಸ್ ಮಾತ್ರ ಸೂಪರಾಗಿ ಕಾಣಿಸ್ತಾ ಇತ್ತು, ಡೈರೆಕ್ಟಾಗಿ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಆಮೇಲೆ ಈ ಕಡೆ ಏನು ಬ್ಯಾಲೆನ್ಸ್ ಇರ್ತೈತೆ ಖಾಲಿ ಜಾಗ, ಅಲ್ಲೆಲ್ಲ ಕಲರ್ ಹಾಕ್ಬಿಡೋಣ, ಎದ್ದು ಕಾಣಿಸ್ತೈತೆ rangoli ಅಂತ ಅನಿಸ್ತು. ಹೆಂಗಿರೋ ಕಲರ್ಗಳು ಜಾಸ್ತಿ ಜಾಸ್ತಿ ಇದಾವಲ್ಲ, ಅದಕ್ಕೆ ಧಾರಾಳವಾಗಿ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ಕಂಜೂಸ್ ಥರ ಸ್ವಲ್ಪ ಸ್ವಲ್ಪನೇ ಆಗ್ತಾಯಿದೆ. ಎಷ್ಟು ಸುಮ್ಮನೆ rangoli ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್, ನಾನು ನಾನ್ ಸ್ಟಾಪ್ ಹೋಗ್ತಾ ಇರೋದೇ. ಒಂದೆರಡು ಎಕರೆ ಜಮೀನು ಕೊಟ್ಬಿಟ್ರೆ ನನಗೆ ನೀಟಾಗಿ ಸಿಮೆಂಟ್ ಹಾಕ್ಬಿಟ್ಟು ಹಾಕ್ಕೊಂಡು ಹೋಗ್ತಾ ಇರ್ತೀನಿ ನಾನ್ ಸ್ಟಾಪಾಗಿ. ಆ ಥರ ಈ ಥರ ಹಾಕ್ಕೊಂಡು ಲಾಸ್ಟಲ್ಲಿ ಮೂರು ಚುಕ್ಕೆ ಹಾಕ್ಕೊಂಡು ಈ ಥರ ಸೈಡ್ಗೆ ಎಳ್ಕೊಬಿಡೋದು. ಆವಾಗ ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಆಮೇಲೆ ಅಲ್ಲೆಲ್ಲ ಹಾಕಿದ್ಮೇಲೆ ಈ ಕಡೆ ತುದಿಗೆ ಬಂದೆ, ಇಲ್ಲೊಂದು ಸ್ವಲ್ಪ ಡಿಸೈನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು. ಇಲ್ಲೂ ಸಹ ನಮ್ಮ ಆಪತ್ ಬಾಂಧವ ಪ್ಲೇಟ್ ಐತಲ್ಲ, ಅದನ್ನೇ ಇಟ್ಕೊಂಡು ಅಳತೆ ಮಾಡ್ಕೊಳ್ಳೋದು. ಅಳತೆ ಕರೆಕ್ಟಾಗಿ ಗೊತ್ತಾಗ್ಲಿಲ್ಲ ಅಂದರೆ ಈ ಥರ ಪ್ಲೇಟು, ಚೊಂಬು, ಗ್ಲಾಸು ಏನಾರ ಇಟ್ಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್, ಕರೆಕ್ಟಾಗಿ ಬರ್ತೈತೆ. ಅವಾಗ ನಮಗೆ ಕಲರ್ಸ್ ಹಾಕೋಕ್ಕೆಲ್ಲ ಚೆನ್ನಾಗಿರ್ತೈತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಾನು ಕಲರ್ಸ್ ಹಾಕಿದ ತಕ್ಷಣ ಮತ್ತೆ ಒಂದು ಸಲ rangoli ಪುಡಿಲಿ ಬಾರ್ಡ್ರೆಲ್ಲ ಬರ್ಕೊಂಡೆ, ಅದಕ್ಕೆ ಎದ್ದು ಕಾಣಿಸ್ತೈತೆ. ಇಲ್ಲಾಂದರೆ ಕಲರು ವೈಟ್ rangoli ಪುಡಿ ಮೇಲೆಲ್ಲ ಬಿದ್ದು ಬಿಡ್ತೈತೆ, ಆವಾಗ ಲುಕ್ಕು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಒಂದೊಂದು ಕಲರು ಹತ್ರ ಇರಬಾರ್ದು, ದೂರ ದೂರ ಇರಬೇಕು, ಒಂದೊಂದು ಕಲರ್ ಮ್ಯಾಚ್ ಆಗಬೇಕು, ಆ ಥರ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ನಾಲ್ಕು ಕಲರ್ ಇದ್ಬಿಟ್ರು ಸಾಕು ಫ್ರೆಂಡ್ಸ್, ಫುಲ್ ಕಂಪ್ಲೀಟ್ rangoli ಮಾಡ್ಕೊಬಿಡ್ಬೋದು ನಾವು ನೀಟಾಗಿ. ಹತ್ತು ಕಲರ್ ಸಿಕ್ಕಿದ್ಮೇಲೆ ಬಿಡ್ತೀನ ನಾನು, ಅಲ್ಲೇ ಆಟ ಆಡ್ಬಿಡ್ತೀನಿ. ಅದಕ್ಕೆ ಇಷ್ಟೆಲ್ಲ ವನವಾಸ ಪಡ್ತಾ ಇದ್ದೀನಿ. ಹಾಕ್ಬೇಕಾದ್ರೆ ನನಗೇನು ಗೊತ್ತಾಗಲ್ಲ, ರಾತ್ರಿ ಮಲಗುವಾಗ ಗೊತ್ತಾಗ್ತಿದೆ rangoli ಹಾಕಿದ ಎಫೆಕ್ಟು. ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತೈತೆ, ಯಾಕಂದರೆ ಗಂಟೆಗಟ್ಟಲೆ ನಾವು ಒದ್ದಾಡ್ಕೊಂಡು ಅಲ್ಲಿ ಇಲ್ಲಿ ಹಾಕ್ತೀವಿ. ಒಂದಿಬ್ಬರು ಮೂವರಿದ್ರೆ ಬೇಗ ಬೇಗ ಹಾಕಿ ಮುಗಿಸ್ಕೊಬಿಡ್ಬೋದು, ಒಬ್ಬರೇ ಹಾಕೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನೋಡೋಕೆ ಇಷ್ಟು ಚಿಕ್ಕದಾಗಿ ಕಾಣಿಸ್ತೈತೆ ಅಷ್ಟೇ, ಇದು ಅರ್ಧ ಬಾಗಿಲಿಗೆ ಹಾಕಿದ್ದೆ ನಾನು. ಆಮೇಲೆ ಫೈನಲ್ ಬಂದ್ಬಿಟ್ಟೆ ನಾನು, ಇನ್ನೇನು ಗೋಡೆ ಹತ್ತತ್ರ ಬಂದಮೇಲೆ ಸಾಕು ಅಂತ ಸ್ಟಾಪ್ ಮಾಡಿಕೊಂಡು ಫೈನಲಲ್ಲೂ ತಾವರೆ ಹೂವು ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಕಲರ್ ಯಾವುದಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಪಿಂಕು ಎದ್ದು ಕಾಣಿಸ್ತೈತಲ್ಲ ಆಲ್ರೆಡಿ, ಅದಕ್ಕೆ ಪಿಂಕನ್ನು ಹಾಕ್ಕೊಳಕ್ಕೆ ಹೋಗಲಿಲ್ಲ. ತಾವರೆ ಅಂದರೆ ಪಿಂಕೇ ಇರಬೇಕು, ಅದಕ್ಕೋಸ್ಕರ ಈ ಥರ ಕಲರ್ನೇ ಹಾಕ್ಕೊಂಡು ಮತ್ತು ಬಾಕಿ ಉಳ್ದಿದ್ದ ಕಡೆ ಎಲ್ಲ ಎಕ್ಸ್ಟ್ರಾ ಯಾವ ಕಲರ್ ಇತ್ತು, ಇಲ್ಲ ಯಾವ್ದು ಜಾಸ್ತಿ ಕಲರ್ ಬಳಸಿಲ್ಲ ಆ ಕಲರ್ಸ್ನ ಹಾಕ್ಕೊಂಡೆ. ಈ ಥರ ಸಿಂಪಲಾಗಿ ಒಂದು rangoli ಫ್ರೆಂಡ್ಸ್, ಸಿಂಪಲಲ್ಲಿ ಗ್ರ್ಯಾಂಡೇ ಆಗ್ಬಿಡ್ತು, ಸಖತ್ ಇಷ್ಟ ಆಯ್ತು ನನಗೆ.
Two hours
ಈ ಥರ ಬಂತು ಫ್ರೆಂಡ್ಸ್ ನಮ್ಮ rangoli. ತುಳಸಿ ಗಿಡದ ಹತ್ರನೂ ಸಿಂಪಲ್ಲಾಗಿ ಬಂತು, ಬೆಳಕು ಕಾಣಿಸ್ತಾ ಇಲ್ಲ. ಸಖತ್ತಾಗಿ ಬಂದೈತೆ ಅಂತ ಅನ್ಕೋತೀನಿ. ಶಿವ ತೋರಣನೂ ಕಟ್ಟಿ ಆಯಿತು. ಯಾರಾದರೂ rangoli ಹಾಕ್ಬೇಕಾದ್ರೆ ಒಂದು ಮೈಂಡಲ್ಲಿ ಇಟ್ಕೋತಾರೆ ಫ್ರೆಂಡ್ಸ್, ಇಷ್ಟು ಚುಕ್ಕಿದ ಹಾಕೋಣ, ಇಲ್ಲ ಇಷ್ಟ ಹಾಕೋಣ, ಇಷ್ಟ ಹಾಕೋಣ ಅಂತ. ನಂದು ಆ ಥರ ಅಲ್ಲ ಫ್ರೆಂಡ್ಸ್, ನಾನು ಫುಲ್ ಸುಸ್ತಾಗಿ ಇನ್ನೇನು ತಲೆ ಸುತ್ತ ಬೀಳ್ತೀನಿ ಅನ್ಬೇಕು, ಅಲ್ಲಿವರೆಗೂ rangoli ಹಾಕ್ಬಿಟ್ಟು ಹಬ್ಬ ಈಗ ಸಾಕು ಅಂತ ಬಿಡ್ತೀನಿ. ಇದು ನೋಡೋಕ್ಕೆ ಚಿಕ್ಕದಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಅರ್ಧ ಬಾಗಿಲೇ ಐತೆ, ಅಷ್ಟು ದೊಡ್ಡದಾಗಿ ಹಾಕಿದ್ದೀನಿ.
ಹಿಂಗ್ ತಾನೆ
ಕೆಲಸ ಮುಗ್ಸೋದಿರ್ಲಿ, ಇವನ್ ಸ್ಕೆಚ್ ಹಾಕ್ತಾವನೆ ಆಗ್ಲೇ ರಂಗೋಲಿಗೆ.
ಹಾಕೊಂಡ್ರೆ ಹಾಕೋತ ಹೋಗತ್ತೆ.
ಹಾ,
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಮೂರ್ ಅವರ್ ಕಷ್ಟಪಟ್ಟು ಹಾಕಿದ್ದೀನಿ, ಹನ್ನೊಂದುವರೆ ಹಾಕೊಂಡ್ರೆ ಹಾಕೊಳ್ಳಿ ಅಂತೆ.
ಯಾರು ಮಾಡ್ದಲೇ ಇರೋಂತ ತೆಪ್ಪ ನೀನೇನು ಮಾಡಿಲ್ಲ. ಓ.
ಹ್ಮ್ ಟಾಮು ಡಾಮ್ ಡೂಮ್ ಆಮೇಲೆ
ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ನೀನು ಇಡೀ ನರ್ಸರಿ ಎಲ್ಲ ಒದ್ದಾಡು, ಈ ಕಡೆ ಮಾತ್ರ ತಲೆ ಹಾಕ್ಬೇಡ ಟಾಮ್. ತಲೆ ಹಾಕ್ಬಿಟ್ಟಿದ್ಯಾ, ಕಾಲ್ ಮಾತ್ರ ಹಾಕ್ಬೇಡ.
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ಯಾಕೋ ಇವ್ನು ನಂಬಕ್ಕೆ ಆಗಲ್ಲ ಫ್ರೆಂಡ್ಸ್, ಇವನೊಂಥರ ಹೇಳಕ್ಕಾಗಲ್ಲ. ಏನ್ ಮಾಡೋದು ಇದಕ್ಕೆ ಸೇಫ್ಟಿಯಾಗಿ? ಯಾಕಂದ್ರೆ ಬೆಚ್ಚಗೈತೆ ಅನ್ಬಿಟ್ಟು ಹೋಗಿ ಮಲಗ್ಬಿಡ್ತಾನೆ.
ಅಯ್ಯ ಅಯ್ಯ ನಿನ್ನ ಮಕ ನಾಯಿ ನೆಕ್ಕ ಸುನಾಮಿ ಬಂದು ನಿನ್ ಸುತ್ಕೊಂಡು ಹೋದ.
ಅಪ್ಪೇ rangoli ನೋಡ್ಕೋತಿ ಹುಷಾರಾಗೆ ಮಲ್ಕೋ. ಒಂದ್ ಕಣ್ಣು ಈ ಕಡೆ ಇಟ್ಟಿರು,
ಮಲ್ಕೊಂಡು ಒಂದು ಕಣ್ಣು ಹೆಂಗೆ ಹೋಗ್ತಾರೆ?
ಒಂದ್ ಕಣ್ಣು ಬಾಗ್ಲಲ್ಲಿ ಇರು, ಒಂದ್ ಕಣ್ಣಲ್ಲಿ ಇದ್ದೇ ಮಾಡು.
ಬರ್ತಿದ್ಯಾ? ಸಂಕ್ರಾಂತಿ ಹಬ್ಬ ಆಯ್ತಾ?
ಇನ್ನ ಆಗಿಲ್ಲ, ಪೂಜೆ ಮಾಡು. ಸಂಜೆವರೆಗೂ rangoli ಅಳಿಸ್ಬಾರ್ದು, ಅದು ಹಬ್ಬ.
ಜನ ಹಾಕ್ಬಿಟ್ಟು ಹೋಗೋದಕ್ಕೆ.
ಏನ್ ಹಾಕ್ಬಿಟ್ಟು ಹೋಗ್ಲಿ, ಬೆಡ್ಶೀಟ್ ಮುಚ್ಚಿಬಿಟ್ಟು ಹೋಗ್ಲ rangoli ಮೇಲೆ?
ಹಾಂ,
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಸರಿ ಮಾಡ್ಬೇಡ,
ಹಾ, ಕರೆಕ್ಟ್ ಚೇರ್ ಮಾಡ್ಬಿಡ್ತೀನಿ.
ಬೆಡ್ಶೀಟ್ ಹಾಕ್ಬಿಡು.
ಹ್ಮ್ ಸರಿ.
ಇನ್ನೇನು ಮಾಡಿ.
ನೋಡಿ ಫ್ರೆಂಡ್ಸ್, ಇಂಥ ನಮಕ್ಕರಮ್ ಇರ್ಬೇಕಾರೆ ನಾನು ಸೇಫ್ಟಿಯಾಗಿ ಇರಲೇಬೇಕು. ಯಾರು ನಂಬಿದ್ರೆ ಇವನ್ ಮಾತ್ರ ನಂಬಾರ್ದು. ಅಯ್ಯಬ್ಬ ಅಯ್ಯಬ್ಬ ಸ್ವಾಮಿ. ಹಾ,
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಇಷ್ಟೆಲ್ಲ ಕಷ್ಟಪಟ್ಟು ಆಗ ಬೇಡ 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 ಟಾಮ್ ಟಾಮ್
ಅಪ್ಪ, ನನಗೋಸ್ಕರನೇ rangoli ಹಾಕ್ತಂಗೈತೆ, ಸಮಾಧಾನ ಆಯ್ತು.
ಶಟ್. ಇನ್ನು ಹಾಕಿ ಐದು ನಿಮಿಷ ಆಗ್ಲಿಲ್ಲ.
ಯಾರು ಏನು ಮಾಡುವರು?
ಏನ್ ಮಾಡೋದು ಇವನಿಗೆ? ಯಾಕೋ ಟಾಮ್ ನನ್ನ ಕೆಲ್ಸನೆಲ್ಲ ನೀರಲ್ಲಿ ಹೋಮ ಮಾಡ್ತೀಯಾ?
ನಿನ್ ಕೆಲ್ಸ ಹಾಳು ಮಾಡೋದೇ ನನ್ ಕೆಲ್ಸ.
ಹ್ಮ್, ಇದಾದ್ರೂ ಬದುಕೊಳ್ಳಿ. ಓಕೆ ಫ್ರೆಂಡ್ಸ್, ಪಟ ಪಟ್ ಅಂತ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ಬೇಗ ಕಡ್ಡಿ ಹಚ್ಬಿಡ್ತೀನಿ. ಈ rangoli ಹಾಳು ಮಾಡೇ ಮಾಡ್ತಾನೆ ಅವನು, ಅಷ್ಟ್ರಲ್ಲಿ ಬೇಗ ಬೇಗ ಬಂದ್ಬಿಡ್ತೀನಿ.
ನನ್ನ ಸಂಕ್ರಾಂತಿ ಡ್ರೆಸ್ ಇದೆ ಫ್ರೆಂಡ್ಸ್. ಸೀರೆ ಹಾಕೋಬೇಕಾಗಿತ್ತು ಫ್ರೆಂಡ್ಸ್, ಆದ್ರೆ ನನ್ನ ಹತ್ರ ಹೊಸ ಸೀರೆ ಯಾವುದಿಲ್ಲ, ಎಲ್ಲ ಹಳೇದೇ ಐತೆ. ಅದಕ್ಕೆ ಈ ಡ್ರೆಸ್ ಒಂದೇ ಸಲ ಹಾಕೊಂಡಿದ್ದು, ಎರಡು ವರ್ಷದಿಂದ ದೀಪಾವಳಿಗೆ ಹಾಕೊಂಡಿದ್ದು. ಅದಕ್ಕೆ ಇದು ಹೊಸ ಡ್ರೆಸ್ ಆಗಿ ಉಳ್ಕೊಂಡೈತೆ ಅನ್ಬಿಟ್ಟು ಹಾಕೊಂಡೆ. ಇದು ಸೀರೆ ಫ್ರೆಂಡ್ಸ್, ನೆಟ್ಟೆಡ್ ಸೀರೆ. ಇದ್ರಲ್ಲಿ ಈ ತರ ಗೌನ್ ಹೊಲ್ಸ್ಕೊಂಡೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ತರ ಗೌನ್ ಅಂದ್ರೆ. ಓಕೆ ಫ್ರೆಂಡ್ಸ್, ಶಿವ ಒಂದ್ ಸ್ವಲ್ಪ ಐಟಮ್ಸ್ ಎಲ್ಲ ತಂದೈತೆ, ಪೂಜೆಗೆ ಏನೇನ್ ಬೇಕೋ ಅದೆಲ್ಲ ನೋಡ್ಕೊಂಡು ಮೊದಲು ನಾನು ಪೂಜೆಗೆ ರೆಡಿ ಮಾಡ್ತೀನಿ. ಶಿವ ಸ್ನಾನಕ್ಕೆ ಹೋಗೈತೆ, ಅಲ್ಲಿಂದ ಬರೋಷ್ಟರಲ್ಲೇ ನಾನು ಪೂಜೆಗೆ ರೆಡಿ ಮಾಡಿರ್ಬೇಕು. ಆಮೇಲೆ ಇಬ್ರು ಸೇರಿ ಪೂಜೆ ಮಾಡಿ ಆಮೇಲೆ ಅಡುಗೆ ಪಡಿಗೆ ನೋಡ್ಕೋತೀವಿ. ಈ ಸೆಟ್ಟು ಇದೇ ಮೊದಲನೇ ಸಲ ಹಾಕೊಳ್ತಾ ಇರೋದು ಫ್ರೆಂಡ್ಸ್. ಯಾವತ್ತು ಹಾಕೊಂಡಿಲ್ವಲ್ಲ, ಹಾಕೋಬಿಡೋಣ ಇವತ್ತು ಅಂತ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ತಲೆ ಬಚ್ಕೊಳ್ಳೋಣ ಅಂತ ತುಂಬಾ ಸಲ ಅನ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಆಗ್ತಾನೆ ಇಲ್ಲ. ನಾನು ಬರ್ತಡೇ ದಿನ ಸಹ ಸಹ ತಲೆ ಬಚ್ಕೊಳಕ್ಕಾಗ್ತಾ ಇಲ್ಲ. ಇಂಥ ಸ್ಪೆಷಲ್ ದಿನಗಳೆಲ್ಲ ಡಿಸೈನ್ ಜಡ ಹಾಕೊಳ್ಳೋಣ ಅಂದ್ರೆ ಆಗೋದೇ ಇಲ್ಲ. ಓಕೆ ಬಿಡಿ ಫ್ರೆಂಡ್ಸ್, ಕೆಲವಕ್ಕೂ ಅದೃಷ್ಟ ಇರಬೇಕು. ಪೂಜೆಗೆ ಬೇಕಾದ ಐಟಮ್ಸ್ ಎಲ್ಲ ತಂದೈತೆ ಫ್ರೆಂಡ್ಸ್. ದೊಡ್ಡ ಕಬ್ಬು ತರ ಕೇಳಿದೆ ಫ್ರೆಂಡ್ಸ್, ಆಮೇಲೆ ಸುಮ್ಮನೆ ಇಟ್ಟಿದ್ದ ಹತ್ರನೇ ವೇಸ್ಟ್ ಆಗ್ತಿದೆ. ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಹಣ್ಣುಗಳು, ಹೂವು ಎಲ್ಲ ತಗೊಂಡಿದ್ದೀನಿ. ಇನ್ನೇನೇನು ತಂದೈತೆ ನೋಡ್ತೀನಿ, ಓಪನ್ ಮಾಡಿ. ಕಬ್ಬು, ಆಪಲ್ಸ್, ಹಣ್ಣು ಮಿಕ್ಸ್ ಹಣ್ಣು ತಗೊಬಂದ್ರೆ ಆಪಲ್ ಬಾ ಮತ್ತೆ ಬಾಳೆಹಣ್ಣು ಎರಡೇ ತಂದೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಬಾಳೆಹಣ್ಣು,
ಇಲ್ಲಿ
ಅವರೆಕಾಯಿ, ಕಡಲೆಕಾಯಿ, ಹೂವ, genasu ಐತೆ ಫ್ರೆಂಡ್ಸ್. ನಾನೇನು ಕರಿಬೇಡ, ನಾನು ಇವಾಗ ಪೂಜೆಗೆ ಸಿದ್ಧವಾಗ್ತಾ ಇದ್ದೀನಿ.
ಹನ್ನೆರಡು ಗಂಟೆ ಮಾಡಬೇಡ.
ರೆಡಿ ಮಾಡ್ತೀನಿ ಎಲ್ಲ, ಅಷ್ಟು ಟೈಮ್ ತಗೊಳ್ತಿದೆ. ಏನಿಲ್ಲ ಫ್ರೆಂಡ್ಸ್, ಪೂಜೆ ದಿನ ಟೈಮಿಂಗ್ಸು ಅದೆಲ್ಲ ಏನಿಲ್ಲ. ಇದು ಹಬ್ಬದ ದಿನ ಪೂರ್ತಿ ದಿನ ಒಳ್ಳೆ ದಿನ ಇರ್ತೈತೆ. ಹಂಗಾಗಿ ನಾವು ರಾಹುಕಾಲ ಗುಳಿಕ ಕಾಲ ಏನು ನೋಡೋ ಅವಶ್ಯಕತೆ ಇಲ್ಲ ಅಂತ ನನ್ಗೆ ಅನಿಸ್ತೈತೆ. genasu ಎಲ್ಲ ಕಡಿಮೆ ಕಡಿಮೆ ಅಂತಂದಿದ್ದೀನಿ ಫ್ರೆಂಡ್ಸ್, ತಿನ್ನಲ್ಲ ಶಿವ ಸರಿಯಾಗಿ. ಅದಕ್ಕೆ ಈಗ ಮೊದಲು ಅಳಸಂದೆ ಕಾಳು ಊರಿಂದ ತಂದ್ವಲ್ಲ ಫ್ರೆಂಡ್ಸ್, ಒಣಕಾಲು ಒಣಕಾಳು ಅದನ್ನ ನೆನ್ಸಕ್ ಹಾಕಿದ್ದೀನಿ. ಅಳಸಂದೆ ಕಾಳು ವಡೆ, ಅದಕ್ಕೆ ಇದಕ್ ಬಳೆ ಇದಕ್ಲಿಲ್ಲ. ಈಗ ಅದನ್ನೆಲ್ಲ ಸೈಡ್ಗಿಟ್ಟು ನಾನು ಮೊದಲು prasada ರೆಡಿ ಮಾಡ್ತೀನಿ. ಈ ಗೆಣಸನ್ನು ಸ್ವಲ್ಪ ನಾವು ತುದಿಗಳಲ್ಲಿ ಕಟ್ ಮಾಡ್ಕೋಬೇಕು. ತುದಿ ಕಟ್ ಮಾಡೋಕೆ ಆಗ್ತಿಲ್ಲ. genasu ಕೊಡು ಅಂದ್ರೆ ಕಲ್ ಕೊಟ್ರ ಹೆಂಗೆ ಇವರು? ಚೆನ್ನಾಗಿರೋ ಅವರೆಕಾಯಿ ಕಡಲೆಕಾಯಿ ಹಾಯ್ಕೋಬೇಕು. ಹುಳ ಪಳ ಬೇಯಿಸ್ಕೊಂಡ್ ತಿಂದ್ರು ಏನ್ ತೊಂದರೆ ಇಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಹುಳಗಳು ಸಹ ಕಾಳೆ ತಿಂದಿರ್ತವೆ. ಆದ್ರೆ ದೇವ್ರಿಗೆ ಮಾಡೋದ್ರಿಂದ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು. ನಮ್ಮನೆ ಒಂದು ಮುಟ್ಟಿದ್ರೆ ಹದಿನಾರು ಬೀಳ್ತಾ ಇರ್ತಾವೆ ಫ್ರೆಂಡ್ಸ್, ತಲೆ ಕೆಡಿಸ್ಕೊಬಾರ್ದು ಅದಕ್ಕೆಲ್ಲ. genasu ಹಾಕೊಂಡ್ಮೇಲೆ ಕಡಲೆಕಾಯಿ. ಇವತ್ತಂತೂ ಅವರೆಕಾಯಿ ಕಡಲೆಕಾಯಿ ನಾವು ಮಾತಾಡ್ಸಕ್ಕೂ ಆಗ್ತಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾವು ಮಾತಾಡಲ್ಲ ಅಂದ್ರೆ ರೇಟ್ ಆ ರೇಂಜ್ಗೆ ಐತೆ, ಮಾರೋರ್ನ ಮಾತಾಡ್ಸೋಕ್ಕಾಗಲ್ಲ ನಾವು. ಅವ್ರು ಕೊಟ್ಟಿದ್ದೇ ರೇಟು, ತಗೊಂಡ್ರೆ ತಗೊಳ್ಳಿ, ಬಿಟ್ರೆ ಬಿಡ್ಲಿ. ಯಾಕಂದ್ರೆ ಅವ್ರಿಗೆ ಗೊತ್ತು ಹಬ್ಬ ಹೆಂಗಿರು ತಗೋತಾರೆ ಅಂತ. ಹುಳಾಗ್ದೇ ಇರೋ ನೀಟಾಗಿ ಹಾಯ್ಕೋಬೇಕು. ಚಿಕ್ಕ ವಯಸ್ಸಲ್ಲಿ ಇವೆಲ್ಲ ಬೇಯಿಸ್ಕೊಟ್ರೆ ತಿನ್ನೋದೇ ಮಜಾ, ಇವಾಗ ಮನ್ಸೇ ಆಗಲ್ಲ. ದೇವ್ರ prasada ಮಾಡಬೇಕು, ದೇವ್ರಿಗಿಡಬೇಕು, ಅದೇ ಮೈಂಡಿಗೆ ಬರ್ತೈತೆ.
ಓಕೆ ಫ್ರೆಂಡ್ಸ್, genasu, ಕಡಲೆಕಾಳು, ಅವರೆಕಾಯಿ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ತೊಳ್ಕೊಬಂದ್ಬಿಡ್ತೀನಿ, ಜೊತೆಗೆ ಅಕ್ಕಿನೂ ತೊಳ್ಕೊಬತ್ತೀನಿ. ಇವತ್ತು ಸ್ಪೆಷಲ್ ಅಂದ್ರೆ ಪೊಂಗಲೇ ಅಲ್ವಾ ಫ್ರೆಂಡ್ಸ್, ಪೊಂಗಲ್ ಮಾಡಲೇಬೇಕು. ಅಕ್ಕಿ ತೊಳೆದಿಟ್ಟಿದ್ದೀನಿ, ಇದು ಇಷ್ಟನ್ನು ತೊಳೆದು ಉಪ್ಪಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಕುಕ್ಕರಲ್ಲಿ ಹಾಕಿದ್ರೆ ಒಂದೇ ವಿಸಿಲ್ ಬೆಂದ್ಕೊಬಿಡೋದು ಫ್ರೆಂಡ್ಸ್. ಈ ಕಡಲೆಕಾಯಿ ಅವೆಲ್ಲ ಒಂದೇ ಕುಕ್ಕರ್ ಇರೋದು, ಅದಕ್ಕೆ ಇದಕ್ಕೆ ಬೇಳೆ ಸಾರು ಮಾಡಕ್ ಬೇಕು, ಅದಕ್ಕೋಸ್ಕರ ಇಟ್ಟಿದ್ದೀನಿ ಈ ತರ ಕಂಜೂಸ್ ತರ. ಓಕೆ ಫ್ರೆಂಡ್ಸ್, ಈಗ ಪೂಜೆಗೆಲ್ಲ ರೆಡಿ ಮಾಡಿಕ್ಬಿಡ್ತೀನಿ ನಾನು. ನೆನೆ ರಾತ್ರಿ ನಾನೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಮತ್ತೆ ನೆನ್ನೆ ರಾತ್ರಿ ನಾನು ದೇವ್ರ ಸಾಮಾನು ತೊಳೆದ್ಬಿಟ್ಟು ಕಳಶನ ಅಡ್ಡಡ್ಡ ಇಟ್ಬಿಟ್ಟಿದ್ದೆ. ಅದು ಯಾಕೆ ಅಂದ್ರೆ ಮಾವಿನ ಎಲೆ ಇರಲಿಲ್ಲ ಕಳಶ ಕುಳ್ಸೋಕೆ, ಮತ್ತೆ ಮಧ್ಯರಾತ್ರಿ ಕಳಶ ಕುಳ್ಸರೆ ಚೆನ್ನಾಗಿ ಕಾಣಿಸಲ್ಲ. ಆದ್ರೆ ಕಳಶ ಎಲ್ಲ ರೆಡಿ ಆದ್ಮೇಲೆ ದೇವ್ರ ಫೋಟೋದ ಥರನೇ ಇಡಬೇಕು ಅಂತ ಆ ಥರ ಇಟ್ಟಿದ್ದೆ ಅಷ್ಟೇ. ಎಲ್ರು ಕನ್ಫ್ಯೂಸ್ ಆದ್ರಿ. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೇನು prasada ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಆಗ್ತೈತೆ, ಆಮೇಲೆ ಕಡ್ಡಿ ಹಚ್ಚೋದೇನೆ. ಪೊಂಗಲ್ಗೆ ಅಂತ ಬೆಲ್ಲ, ತೆಂಗಿನಕಾಯಿ, ಗೋಡಂಬಿ, ಏಲಕ್ಕಿ, ದ್ರಾಕ್ಷಿ, ಬೆಣ್ಣೆ ತಗೊಂಡಿದ್ದೀನಿ. ತುಪ್ಪ ಮಾಡ್ಕೋಬೇಕು ಅದನ್ನೇ ಫ್ರೆಂಡ್ಸ್, ಬೆಣ್ಣೆನೇ ಹಾಕಿ ಮಾಡೋಕ್ಕಾಗಲ್ಲ. ಅನ್ ಆಮೇಲೆ ಜೊತೆಗೆ ಹಾಲು ತಗೊಂಡಿದ್ದೆ. ಅನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ, ಆಮೇಲೆ ಹಾಲು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಆ ಪೊಂಗಲ್ಗೆ ಹಾಲು ಇರಲೇಬೇಕು. ಹಂಗೇನು ಮಾಡ್ಬೋದು, ಇದು ಚೆನ್ನಾಗಿರ್ತೈತೆ ಹಿಂಗೆ ಮಾಡಿದ್ರೆ. ಆಮೇಲೆ ಬೆಲ್ಲ ಹಾಕ್ಕೊಂಡು ಏಲಕ್ಕಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅನ್ನ ಎಲ್ಲ ಬೆಂದ ಮೇಲೇ ಬೆಲ್ಲ ಹಾಕಬೇಕು, ಯಾಕಂದ್ರೆ ಅನ್ನ ಬೇಯಕ್ಕೆ ಮುಂಚೆ ಬೆಲ್ಲ ಹಾಕ್ಬಿಟ್ರೆ ಅನ್ನ ಬೇಯಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಅದಕ್ಕೋಸ್ಕರ ನನ್ನ ಫೇವ್ರೆಟ್ ಫೇವ್ರೆಟ್ ಸ್ವೀಟ್ ಫ್ರೆಂಡ್ಸ್ ಫಸ್ಟಲ್ಲಿ ನನಗೆ ಮದುವೆ ಆದ ಹೊಸರಲ್ಲಿ, ಯಾಕಂದ್ರೆ ಇದೊಂದೇ ಸ್ವೀಟ್ ನಾನು ಯಾವಾಗಲೂ ಮಾಡ್ತಾಯಿದ್ದೆ, ಕಡಿಮೆ ಐಟಮ್ಸು, ಅದು ಅನ್ನದಲ್ಲಿ ಮಾಡೋದು ಅಂತ. ಆಮೇಲೆ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಇಲ್ಲಿ ನಾನು ಎಳ್ಳು ಬೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿರೋ ತೆಂಗಿನಕಾಯಿ ತುರಿ, ಕೊಬ್ಬರಿ ಹಾಕೋಬೇಕು, ನಾನು ತೆಂಗಿನಕಾಯಿ ಹಾಕೊಳ್ತಾ ಇದ್ದೀನಿ. ಊರ್ಗಡ್ಲೆ ಇದು ಮತ್ತೆ ಕಲ್ ಸಕ್ಕರೆ ಶಿವ ತಂದಿಲ್ಲ, ಅದಕ್ಕೆ ಬೆಲ್ಲ ಪೀಸೆ ಹಾಕೊಳ್ತಾ ಇದ್ದೀನಿ. ಅದು ಕಟ್ ಮಾಡ್ಕೊಂಡ್ರೆ ಬಾಕ್ಸ್ ಬಾಕ್ಸ್ ಬರ್ತೈತೆ ಅಂತ ನೋಡಿದ್ರೆ ಬಂದಿಲ್ಲ. ಎಳ್ಳು ಸಹ ಹಾಕೋಬೇಕು, ಆದರೆ ನನಗೆ ಎಳ್ಳು ಸಿಗ್ಲಿಲ್ಲ ಫ್ರೆಂಡ್ಸ್. ಮತ್ತೆ ಎಳ್ಳು ನಾವು ತಿನ್ನಲ್ವಲ್ಲ, ಅದಕ್ಕೋಸ್ಕರ ಬೇಡ ಅಂತ ಅನ್ಕೊಂಡೆ. ಯಾರಿಗಾದ್ರೂ ಕೊಡೋಣ ಅಂದ್ರೆ ಅಕ್ಕಪಕ್ಕದಲ್ಲೂ ಯಾರೂ ಇಲ್ಲ, ಅದಕ್ಕೋಸ್ಕರ ದೇವ್ರಿಗೆ ನಮ್ಗಾಗಷ್ಟು ಮಾತ್ರ ಮಾಡ್ತಾ ಇದ್ದೀನಿ. ಆಮೇಲೆ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಕಡೆ ಎಳ್ಳು ಬೆಲ್ಲ ಎಲ್ಲ ಮಾಡಲ್ಲ. ಪೊಂಗಲ್ಲು ಮತ್ತೆ ಅವರೆಕಾಯಿ genasu ಬೇಯ್ತೀವಲ್ಲ ಅಷ್ಟೇನೇನೆ. ಇದು ಸ್ಪೆಷಲ್ ಆಗಿದೆ, ಫಸ್ಟ್ ಟೈಮ್ ನಾನು ಮಾಡಿದ್ದು ಎಳ್ಳು ಬೆಲ್ಲ ದೇವ್ರ ಗಿಡನ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಪೊಂಗಲ್ ಎಲ್ಲ ಸಾಫ್ಟಾಗಿ ಬೆಂದಿತ್ತು, ಬೆಲ್ಲ ಎಲ್ಲ ಕರಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇತ್ತು. ಹಸಿ ಹಾಲಾರು ಹಾಕ್ಕೋಬೋದು, ಹಾಲು ಕಾಯಿಸಿ ಆದ್ರೂ ಹಾಕ್ಕೋಬೋದು. ನಾನು ಹಸಿ ಹಾಲು ಹಾಕ್ಕೊಂಡಿದ್ದಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡೆ. ಆಮೇಲೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಅಂದ್ಬಿಟ್ಟು. ಅದು ಕರಗಿ ತುಪ್ಪ, ಬೆಣ್ಣೆನ ಕರಗಿ ತುಪ್ಪ ಆದಮೇಲೆ ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಬೇಕಾದ್ರೆ ಹಾಕ್ಕೊಂಡು ಹಾಲು ಹಾಕ್ತೀವಲ್ಲ ಆಗಲೇ ಆಗಲೇ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ತೆಂಗಿನಕಾಯಿ ತುರಿನ, ತಿನ್ನೋಕ್ಕೆ ಚೆನ್ನಾಗಿರ್ತೈತೆ ಒಂಥರ ಗೋಡಂಬಿ ಥರ ಅಂದ್ಬಿಟ್ಟು. ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು, ತುಪ್ಪದಲ್ಲೇ ಹುರ್ಕೋಬೇಕು. ಆಮೇಲೆ ಪೊಂಗಲ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಕನಕಪುರದಲ್ಲಿ ಇರ್ಬೇಕಾದ್ರೆ ನಾನು ಈ ಥರ ಮಾಡ್ಕೊಂಡು ಏನೇನು ಅಡುಗೆ ಮಾಡ್ಕೊಳ್ತೀನಿ ಪೊಂಗಲು ಅದೆಲ್ಲ ಬಾಳೆ ಎಲೆಲ್ಲ ಹಾಕಿ ಮೊದಲು ಹಸುಗೆ ತಿನ್ನಿಸ್ತಾ ಇದ್ದೆ. ಆದರೆ ನಮ್ಮ ಮನೆ ಹತ್ರ ಹಸುಗಳಿಲ್ಲ ಫ್ರೆಂಡ್ಸ್, ಅದಕ್ಕೆ ದೇವ್ರಿಗೆ ಇಟ್ಬಿಟ್ಟು ನಾವೇ ತಿಂದ್ವಿ. ಇದಿಷ್ಟು ನಾನು ದೇವ್ರಿಗೆ ಮಾಡ್ಕೊಂಡಿರೋಂಥ prasada ಫ್ರೆಂಡ್ಸ್. ಇದು genasu, ಕಡಲೆಕಾಯಿ, ಪೊಂಗಲಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಒಳಗಡೆ ಡೈ ಹೊಡೆದ್ಬಿಟ್ಟೈತೆ. ಇದು ಎಳ್ಳು ಬೆಲ್ಲ. ಈಗ ಪೂಜೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ದೇವ್ರ ಕೂಡ ತುಂಬ ಚಿಕ್ಕದು ಫ್ರೆಂಡ್ಸ್, ಅದಕ್ಕೆ ಚಿಕ್ಕ ಚಿಕ್ಕ ಬಟ್ಲಲ್ಲೇ prasada ಇಟ್ಟಿದ್ದೀನಿ.
ಇಲ್ಲಾಂದ್ರೆ ಜಾಸ್ತಿ ಜಾಸ್ತಿ ಇಡ್ಬೋದಿತ್ತು. ಇಕ್ಕಟ್ಟು ಅಂದ್ಬಿಟ್ಟು ಇಟ್ಟಿದ್ದೀನಿ ಅಡ್ಜಸ್ಟ್ ಮಾಡಿ ಎಲ್ಲನೂ. ನಾನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಶಿವನು ಸ್ನಾನ ಮಾಡ್ಕೊಂಡು ಹೂವು ತಗೊಬಂತು. ಕನಕಾಂಬ್ರ ಮಲ್ಲಿಗೆ ಹೂವನ ಮಾತಾಡ್ಸೋಕೆ ಆಗ್ಲಿಲ್ವಂತೆ, ಅವು ಮಾತಾಡ್ಲಿಲ್ವಂತೆ, ಅದಕ್ಕೆ ಕಾಕಡ ತಂದೈತೆ. ಅದಕ್ಕೆ ನಾನು ಹೇಳ್ದೆ ಸ್ಮೆಲ್ ಇಲ್ಲದೆ ಇರೋ ಹೂವನ ದೇವ್ರಿಗಾಗ್ಲಿ ಹೆಂಡ್ತಿಗಾಗ್ಲಿ ತರಬಾರ್ದು ಅಂತ. ಹಬ್ಬದಲ್ಲಿ ಹೂವು ಬೇಕೇ ಬೇಕು ಅಂತ ಹಠ ಮಾಡಿದ್ದಕ್ಕೆ ನೂರೈವತ್ತು ರೂಪಾಯಿ ಅಂತೆ ಫ್ರೆಂಡ್ಸ್ ಮಲ್ಲಿಗೆ. ಅದಕ್ಕೆ ಕಂಜುಸ್ತಾನ ಮಾಡಿ ಇಷ್ಟಾರ ತಂದ್ಕೊಡ್ತಲ್ಲ ಅಂತ ಖುಷಿ ಪಟ್ಬಿಟ್ಟು ಇಬ್ರು ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೀವು ನೋಡ್ತಾನೆ ಇರ್ತೀರಾ, ನಾವಿಬ್ರು ಯಾವಾಗಲೂ ಜೊತೆಲಿ ಪೂಜೆ ಮಾಡಲ್ಲ. ಹಬ್ಬದ ದಿನ ನಾನೇ ಮಾಡಿರೋ ರೂಲ್ಸು, ಹಬ್ಬದ ದಿನ ಮಾತ್ರ ಇಬ್ರು ಜೊತೆಲೆ ಪೂಜೆ ಮಾಡಬೇಕು ಅಂತ, ಒಳ್ಳೇದಾಗ್ತೈತೆ ಅಂತ. ಜೀವನ ಪೂರ್ತಿ ಎಲ್ಲ ಹಬ್ಬದಲ್ಲೂ ಇಬ್ರು ಇದೇ ತರ ಪೂಜೆ ಮಾಡಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಹಾಗಾಗ ಈ ತರ ನೆಮ್ಮದಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ನಾನು ಶಾವಂತಿ ಹೂವಿಗೆ ದಾರ ಕಟ್ಟಿ ಮಾಡ್ಕೊಳ್ತೀವಲ್ಲ ಫ್ರೆಂಡ್ಸ್, ಆ ಥರ ಮಾಡ್ಕೊಂಡಿದ್ದೆ. ಅದಕ್ಕೂ ಸಹ ಪೂಜೆ ಮಾಡ್ಕೊಂಡಿದ್ದೆಲ್ಲ, ಈ ಥರ ಕೈ ಕಟ್ಕೊಂಡೆ. ಇದೊಂಥರ ಖುಷಿ ಅನ್ನಿಸ್ತೈತೆ ಈ ಥರ ಎಲ್ಲ ಹಬ್ಬದಲ್ಲಿ ಮಾಡೋಕ್ಕೆ. ಆದ್ರೆ ನಾನು ಎಷ್ಟೇ ಒದ್ದಾಡಿದ್ರು ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕೆ ಆಗ್ಲಿಲ್ಲ, ಟೈಮ್ ಜಾಸ್ತಿನೇ ತಗೋಬಿಡ್ತು. ಶಿವ ಕೇಳ್ಕೊಳ್ತಾ ಇತ್ತು ದೇವ್ರನ್ನ, ನನ್ನ ಹೆಂಡತಿಗಿನ್ ಮುಂದೆ ಆದ್ರೂ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳ್ತಾ ಇತ್ತು. ಅದಕ್ಕೆ ನನಗೆ ನಗು ಬಂತು. ಅದೇ ಜನದಲ್ಲಿ ಬರಲ್ಲ ಬಿಡು, ಬಂದಿರೋ ಬುದ್ಧಿ ನನ್ನನ್ನು ಬಿಟ್ಟು ಹೋಗಲ್ಲ ಅಂದ್ಬಿಟ್ಟು ದೇವ್ರನ್ನ ಬೇಡ್ಕೊಂಡ್ವಿ. ತಗೊಳ್ಳಿ prasada ತಿನ್ನಿ.
ಎಳ್ಳು ಬೆಲ್ಲ.
ಹ್ಮ್ ಯಾಕೆ ಕಲ್ಲೇನಾರು ತಿಂದ?
ಹಲ್ಲು.
ಅಲ್ನೋವಾ? ಚಿಪ್ಸ್ ತಿನ್ನಕ್ಕೆ ನೋಡಿ ಫ್ರೆಂಡ್ಸ್, ಚಿಪ್ಸ್ ಪಕ್ಕದಲ್ಲೇ ಐತೆ ಹಾಸಿಗೆ ಮೇಲೆ. ಓಕೆ ಫ್ರೆಂಡ್ಸ್, ಇದಕ್ಕೆ ಬೇಡ, ಇನ್ನು ಇದಕ್ಕಿಲ್ಲ, ಇದಕ್ಕೆ ಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ನಾನೊಂದು ಸ್ವಲ್ಪ prasada ತಿನ್ಬಿಟ್ಟು ಎನರ್ಜಿ ತರಿಸ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಎರಡು ಅವರ್ ಇದಕ್ಕೆ ಬೇಳೆನೆ ಇದ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೆ. ಅದಕ್ಕೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಹುರ್ಗಡ್ಲೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈರುಳ್ಳಿ, ಟೊಮೊಟೊ. ಇದಕ್ಕೆ ಬೇಳೆ ಇದಕ್ಕಿರೋದು ಒಗ್ಗರಣೆಗೆ ಮತ್ತು ಕರ್ಬೇ ಸೊಪ್ಪು ಮತ್ತು ಧನಿಯಾ ಪುಡಿ. ಇವತ್ತು ನಾನು ಮಾಡ್ತಾ ಇರೋದು ನಮ್ಮ ಕಡೆ ಪಕ್ಕ ನಾಟಿ ಸ್ಟೈಲ್ ಇದಕ್ಕೆ ಬೇಳೆ ಸಾರು. ಇದೇ ಮೊದಲನೇ ಸಲ ಈ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ಸೂಪರ್ ಡೂಪರ್ ಆಗಿರುತ್ತೆ. ಒಂದು ಕುಕ್ಕರ್ ಇಟ್ಕೊಂಡು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಸೋಂಪು ಯಾಕೆ ಹಾಕೊಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಗೊತ್ತು ಅವರೆಕಾಯಿ ಗ್ಯಾಸ್ಟ್ರಿಕ್ ಜಾಸ್ತಿ ಅಂತ, ಜೀರ್ಣ ಆಗಲಿ ಅಂದ್ಬಿಟ್ಟು ಸೋಂಪುನು ಹಾಕೊಳ್ತಾ ಇದ್ದೀನಿ. ಸೋಂಪು ಹಾಕೊಳ್ಳಲ್ಲ ನಮ್ಮ ಕಡೆ, ನಾನು ಮಾತ್ರ ಇವತ್ತು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋದು, ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಸೋಂಪು ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಈ ಸಾಂಬಾರಲ್ಲಿ ಬೇರೆ ತರಕಾರಿ ಏನು ಹಾಕೊಳ್ತಾ ಇಲ್ಲ ನಾನು. ಇದಕ್ಕೆ ನಮ್ಮ ಕಡೆ ಆದಷ್ಟು ಆಲೂಗಡ್ಡೆ, ಬದನೆಕಾಯಿ, ಚಿಕ್ಕಡಿಕಾಯಿ ಇಷ್ಟ ಹಾಕೊಳ್ತಾರೆ. ನಾನು ಯಾವುದು ತರಕಾರಿ ಹಾಕೊಳ್ತಾ ಇಲ್ಲ, ಅವು ಮೂರು ಇಲ್ಲ ಅಂದ್ಬಿಟ್ಟು. ಆಮೇಲೆ ಟೊಮೊಟೊ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನಕಾಯಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಖಾರದ ಪುಡಿ ಒಂದು ಸ್ವಲ್ಪನೂ ಬಳಸ್ತಾ ಇಲ್ಲ. ಪಕ್ಕಾ ನಾಟಿ ಸ್ಟೈಲ್ ಅಂದ್ರೆ ಹಸಿಮೆಣಸಿನಕಾಯಿ ಇರಲೇಬೇಕು. ಆಮೇಲೆ ಕೊತ್ತಂಬರಿ ಪುದೀನ ಹಾಕೊಂಡು ಹುರ್ಗಡ್ಲೆ, ತೆಂಗಿನಕಾಯಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಇದಕ್ಕೆ ಇರೋ ಇದಕ್ಕೆ ಬೇಳೆ ಒಂದು ಅರ್ಧ ಸೌಟ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದೇ ಮೇನ್ ಇಂಗ್ರೀಡಿಯೆಂಟ್ ಫ್ರೆಂಡ್ಸ್. ಇದಕ್ಕೆ ಬೇಳೆ ಹಾಕ್ಲೇಬೇಕು. ಹಸಿ ಇದಕ್ಕೆ ಬೇಳೆನ ಒಗ್ಗರಣೆ ಮಾಡ್ಕೊಳ್ಳೋದು. ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದೆಲ್ಲ ಹಾಕಿದ್ಮೇಲೆ ಇದನ್ನ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕೊಂಡ್ಮೇಲೆ ಇದಕ್ಕೆ ಒಂದೆರಡು ಸ್ಪೂನ್ ಧನಿಯಾ ಪುಡಿ ಹಾಕಿ ರುಬ್ಕೊಳ್ಳೋದಷ್ಟೇ. ಗರಂ ಮಸಾಲ ಆಪ್ಷನಲ್ಲಿ ಬೇಕಾದ್ರೆ ಹಾಕೋಬೋದು, ಯಾಕಂದ್ರೆ ಆಲ್ರೆಡಿ ಮಸಾಲಾಸ್ ಜಾಸ್ತಿ ಹಾಕೋಬಿಟ್ಟಿದ್ದೀನಿ. ಅದಕ್ಕೆ ನಾನು ಗರಂ ಮಸಾಲ ಸ್ಕಿಪ್ ಮಾಡಿದೆ. ಬರೀ ಎರಡು ಸ್ಪೂನ್ ಧನಿಯಾ ಪುಡಿ ಹಾಕೊಂಡು ಮಸಾಲೆ ರುಬ್ಕೊಂಡ್ರೆ ಮಸಾಲೆ ರೆಡಿ ಅಂತ. ಆಮೇಲೆ ಅದೇ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಜಾಸ್ತಿ ಬಳಸ್ತೀನಿ ಇದಕ್ಕೆ, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು. ಆಮೇಲೆ ಸಾಸಿವೆ ಹಾಕೊಂಡು ಸಿಡಿದ್ಮೇಲೆ ಕರ್ಬೇ ಸೊಪ್ಪು ಹಾಕಿ ಇದಕ್ಕೆ ಬೆಳೆ ಇದಕ್ಕೆ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಲರು ಸಹ ಇದು ಗ್ರೀನ್ ಕಲರೇ ಬರಬೇಕು, ನಾಟಿ ಸ್ಟೈಲ್ ಮಾಡ್ತಾ ಇರೋದಲ್ಲ, ಅದಕ್ಕೆ ಅರಿಶಿನ ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮಸಾಲೆ ರುಬ್ಕೊ ಬಂದೆ, ನೋಡಿ ಯಾವ ಕಲರ್ ಇದೆ ಅಂತ. ಈ ಕಲರು ಹಿಂಗೈತೆ ಅಂತ ಅನ್ಕೋಬೋದು, ಕನ್ಫ್ಯೂಸ್ ಆಗ್ಬೋದು ಚೆನ್ನಾಗಿ ಬರ್ತೈತಾ ಏನು ಅಂತ. ತಿಂದು ನೋಡಬೇಕು, ಪಕ್ಕ ಕಳ್ದೋಗ್ತೀರಾ. ಮಸಾಲೆ ಹಾಕಿದ ತಕ್ಷಣ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬಿಡ್ತೀನಿ. ಒಗ್ಗರಣೆ ಮಾಡ್ಕೊಳ್ಳೋ ಏನೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ. ಆಮೇಲೆ ಉಪ್ಪು ಹಾಕೊಂಡು ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ವಿಸಿಲ್ ಕೂಗಿಸ್ಕೋಬೇಕು. ಆಮೇಲೆ ಹೇರ್ ಬಿಟ್ಬಿಟ್ಟು ಆಮೇಲೆ ಕ್ಯಾಪ್ ಓಪನ್ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಅಂಬ್ಲಿ ಆಗ್ಬಿಡ್ತೈತೆ. ಅದನ್ನು ವಿಸಿಲ್ ಬರಕ್ ಬಿಟ್ಟು ಆಗಲೇ ನೆನ್ಸಿಟ್ಕೊಂಡಿದ್ನಲ್ಲ ಅಲಸಂದಿ ಕಾಳನ್ನ, ಅದನ್ನ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಅಲಸಂದಿ ವಡೆ ಕನಕಪುರ ಕಡೆ ಫೇಮಸ್ಸು. ಮದುವೆ ದೋಸ್ತರಲ್ಲಿ ಕಲ್ತಿದ್ದ ರೆಸಿಪಿ ಅಂದರೆ ಇದೊಂದೇ, ನಾನು ಶಿವ ಅವ್ರ ಮನೆಯಲ್ಲಿದ್ದಾಗ. ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಣಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಹಾಕ್ಕೋಬೋದು, ಇದು ಸಿಂಪಲ್ ಆಗಿ ತೋರಿಸ್ತಾ ಇರೋದು ನಾನು. ಮಸಾಲೆ ಬೇಕಾದ್ರೆ ಹಾಕಿ ಮಾಡ್ಕೋಬೋದು, ಅಂದರೆ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಎಲ್ಲ ಹಾಕಿನೂ ಮಾಡ್ಕೋಬೋದು. ನಾನು ಇದೇ ಥರ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನೀರು ಹಾಕ್ದೆ ರುಬ್ಕೋಬೇಕು. ಅದಕ್ಕೆ ಈರುಳ್ಳಿ ಬೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇ ಸೊಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪನೂ ನೀರು ಬಳಸಬಾರ್ದು, ಹಾಗೆ ಉಂಡೆ ಉಂಡೆನೇ ಬರ್ತೈತೆ. ಕೆಲವೊಂದ್ಸಲ ಇದು ಮಾಡಿದಾಗ ಬಿಟ್ಕೊಬಿಡ್ತೈತೆ ಪಕೋಡ ಥರ. ಅದು ಸ್ವಲ್ಪ ಟೆನ್ಷನ್ ಇತ್ತು ನನಗೆ, ಬರುತ್ತೋ ಇಲ್ಲೋ ಅಂತ. ಅದಕ್ಕೆ ಉಂಡೆ ಕಟ್ಟಿ ನೋಡಿದೆ. ನಿಮ್ಗೆ ಏನಾರ ಫಸ್ಟ್ ಟೈಮ್ ಮಾಡಿದ್ರೆ ಇದನ್ನು ಬರ್ತಾ ಇಲ್ಲ ಉಂಡುಂಡೆ ಅಂದರೆ ಸ್ವಲ್ಪ ಕಡ್ಲೆಟ್ ಮಿಕ್ಸ್ ಮಾಡ್ಕೊಬಿಟ್ರೆ ಮುಗೀತು. ಆದರೂ ಈ ಕಾಳಲ್ಲೇ ಮಾಡಬೇಕು, ಕಡ್ಲೆಟ್ ಮಿಕ್ಸ್ ಮಾಡ್ಕೊಳ್ದಿರಾ. ಆಮೇಲೆ ಒಡೆ ಒಡೆ ತಟ್ಟಿ ಬಿಟ್ಕೊಂಡೆ. ಒಂದೆರಡು ನಿಮಿಷ ಟೆನ್ಷನಲ್ಲೇ ಇದೆ ನಾನು, ಬರುತ್ತೋ ಇಲ್ಲ ಬಿಟ್ಕೊಬಿಡುತ್ತೋ ಅಂದ್ಬಿಟ್ಟು. ಆಮೇಲೆ ರುಬ್ಬದ್ರಲ್ಲಿ ನೋಡ್ಕೋಬೇಕು ಫ್ರೆಂಡ್ಸ್, ಅರ್ಧಂಬರ್ಧ ರುಬ್ಕೋಬೇಕು ನಾನು. ಪೂರ್ತಿ ಬೇಳೆ ಬೇಳೆನೂ ಇರಬಾರ್ದು, ಫುಲ್ ಅಂಬ್ಲಿನೂ ಆಗಬಾರ್ದು. ಆ ಥರ ರುಬ್ಕೊಂಡ್ರೆ ಈ ಥರ ಕಚ್ಕೊಳ್ತೈತೆ. ಅದು ತೇಲಿ ಬಂದಮೇಲೆ ಸಮಾಧಾನ ಆಯಿತು, ವಡೆ ಸಕ್ಸಸ್ ಆಯಿತು ಅಂತ. ಈ ಕಡಲೆ ವಡೆ ಏನು ತಿಂತೀವಿ ಅದಕ್ಕಿಂತ ಡಬಲ್ ರುಚಿಯಾಗಿರ್ತೈತೆ ಇದು. ಈ ಕಾಳು ಏನಾರ ಇದ್ರೆ ಮನೇಲಿ ನಾವು ಹುಳಿ ಸಾರು, ಬಸ್ಸಾರು ಅದಕ್ಕೆ ಇದಕ್ಕೆ ಬಳಸ್ತೀವಿ. ಈ ಥರ ಒಂದ್ಸಲ ವಡೆ ಮಾಡಿ ತಿಂದು ನೋಡಿದ್ರೆ ಮನೇಲಿ ತರೋ ಕಾಳೆಲ್ಲ ಇದೇ ವಡೆನೇ ಮಾಡ್ಕೊಳ್ತೀವಿ, ಅಷ್ಟು ಚೆನ್ನಾಗಿರ್ತೈತೆ. ನನಗೆ ಈ ವಡೆಲಿ ಚಿಕನ್ ಸಾರು ತಿನ್ಬೇಕಂದ್ರೆ ಸೂಪರ್ ಡೂಪರ್ ಇಷ್ಟ. ಅದೇನೋ ವಿಚಿತ್ರ ಕಾಂಬಿನೇಷನ್ ಫ್ರೆಂಡ್ಸ್. ನಾನು ಎಲ್ಲೋ ಹುಟ್ಬೇಕಾಗಿತ್ತು, ಅಪ್ಪಿ ತಪ್ಪಿ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಹುಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮು ಇದೇ ಥರ ಒಂದು ಮೂರು ವಡೆ ಹಾಕ್ಕೊಂಡೆ, ಸೂಪರಾಗಿ ಬಂದಿತ್ತು. ಅಂತಿಂತೂ ಅಡುಗೆ ಎಲ್ಲ ಮುಗಿಸೋಷ್ಟರಲ್ಲಿ ಮೂರುವರೆ ಆಯಿತು ಫ್ರೆಂಡ್ಸ್. ಇವತ್ತು ಒಂದೇ ಸಲ ಟಿಫನ್ ಊಟ ಎಲ್ಲ ಸೇರಿ ಮೂರುವರೆಗೆ ಮಾಡ್ತಾ ಇದೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಏನೇನು ಅಡುಗೆ ಮಾಡಿದ್ದೀನಿ ತೋರಿಸ್ತೀನಿ. ಬಿಸಿ ರಾಗಿ ಮುದ್ದೆ, ಆಗಲೇ ಬೇಯಿಸಿರೋ ಕಡಲೆಕಾಯಿ genasu, ಇದಕ್ಕೆ ಬೇಳೆ ಸಾರು ಆಲ್ರೆಡಿ ಓಪನ್ ಮಾಡಿಬಿಟ್ಟೆ ಫ್ರೆಂಡ್ಸ್, ಸಖತ್ತಾಗಿ ಬಂದೈತೆ. ಇದು ಅಲಸಂದಿ ವಡೆ, ಪೊಂಗಲ್ಲು. ಇದಿಷ್ಟು ನಮ್ಮ ರೆಸಿಪಿಗಳು. ಆಲ್ರೆಡಿ ಪೊಂಗಲ್ಲು ಅವೆಲ್ಲ ತಿಂದಿರೋದ್ರಿಂದ ಈಗ ಬರೀ ಮುದ್ದೆ ವಡೆ ಫ್ರೆಂಡ್ಸ್.
ಹಾಕಿ ಫ್ರೆಂಡ್ಸ್, ಹೊಟ್ಟೆ ಫ್ರೆಂಡ್ಸ್.
ನಾಟಕ ಮಾಡ್ಬೇಡಪ್ಪಿ, ಕುರುಕ್ ತಿಂಡಿ ಇಷ್ಟೊತ್ತರೆಗೂ ಸೌಂಡ್ ಬರ್ತಾಯಿತ್ತು.
ಮಾಮೂಲಿ.
ಹೊಟ್ಟೆ ಹಸ್ದಿದ್ರೆ ಇಷ್ಟೊತ್ತು ತನಕ ನೀನಿರುವ ಯಾವಾಗಲೂ ರುದ್ರ ತಾಂಡವಾಡ್ಬಿಡ್ತಾ ಇದೆ.
ಇಲ್ಲ.
ಎರಡು ಪೀಸ್ ಚಿಕನ್ ಇದ್ರೆ.
ಚಿಕನ್ ಸಾರು ಥರ ಆಯ್ತಾ? ಅದಕ್ಕೆ ಚಿಕನ್ ಹಾಕ್ಬಿಟ್ಟು ಮಾಡ್ತಾರೆ.
ಹ್ಞೂ, ಹೆಂಗಂತ ಗೊತ್ತೇ?
ಒಂದ್ಸಲ ಮಾಡ್ಕೊಡ್ತೀನಿ ಇರು.
ಸರಿ, ಚೆನ್ನಾಗಿದೆ.
ಚೆನ್ನಾಯ್ತಾ ವಡೆ? ನೋಡಿ, ನಿಮ್ಮೂರು ವಡೆ, ಕನಕಪುರದ ವಡೆ, ಅಳಸಂದಿ ವಡೆ ಅಲ್ಲ, ಕನಕಪುರದ ವಡೆ.
ಹಾಂ, ಚೆನ್ನಾಗಿದೆ.
ಚೆನ್ನಾಯ್ತಾ? ಅಡುಗೆ ಇಷ್ಟೊತ್ತಾಯ್ತು ಫ್ರೆಂಡ್ಸ್. ನಾನೊಂದು ಸ್ವಲ್ಪ ತಿನ್ಬಿಟ್ಟು ಒನ್ ಅವರ್ ರೆಸ್ಟ್ ಮಾಡ್ಬೇಕು ನಾನೀಗ.
Three hours later.
Friends, ಈಗ ಒಂಬತ್ತುವರೆ ಆಯಿತು. ಈಗ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೂ ಕೆಲಸ ಆಯಿತು ಫ್ರೆಂಡ್ಸ್ ನನಗೆ. ನೆನ್ನೆ ಮಾಡಿದ ವೀಡಿಯೋ ಎಡಿಟೇ ಮಾಡಲಿಲ್ಲ. ಹನ್ನೆರಡು ಗಂಟೆ ತನಕ ಹಬ್ಬದ ಕೆಲಸ ಅದು ಇದು ಮಾಡಿಕೊಂಡು ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡಿದೆ ನಿನ್ನೆ ವೀಡಿಯೋ. ಖುಷಿ ಆಯಿತು ಅಪ್ಲೋಡ್ ಮಾಡಿದ್ದಕ್ಕೆ. ಈಗ ಒಂದ್ಸಲ ಬಂದೆ, ಟಾಮು rangoli ಏನು ಮಾಡಿದಾನ ನೋಡೋಣ ಅಂತ. ಚೇರ್ ಇನ್ನೂ ಅಡ್ಡ ಇಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಒಂದೂವರೆ ಅವರ್ ಕಷ್ಟಪಟ್ಟು ಹಾಕಿದ್ದೀನಿ. ಅಟ್ಲೀಸ್ಟ್ ಎರಡು ದಿನ ಆದರೂ rangoli ಇಡೋಣ ಅಂದ್ಬಿಟ್ಟು ಇವನ್ ಮೇಲೆ ಒಂದು ಕಣ್ಣು ಇಟ್ಬಿಟ್ಟು ಇದ್ರ ಮೇಲೆ ಚೇರ್ ಇಟ್ಟಿದ್ದೀನಿ. ಇದ್ರ ಮೇಲೆ ಕಣ್ಣಿಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಒಳಗೆ ಮಲಗಿರ್ತೀನಿ. ಅದಕ್ಕೋಸ್ಕರ ಪಾಪ ಅಮಾಯಕ ಮಗು ಥರ ಮಲ್ಗವನೆ, ಹಾಳು ಮಾಡಲ್ಲ ಅಂತ ಅನ್ಕೊಳ್ತೀನಿ. ಟಾಮು rangoli ನ ಹಾಳು ಮಾಡಬೇಡ ಆಯ್ತಾ?
ಸರಿ ಬಿಡು, ಆಯ್ತು ಬಿಡು.
ಅವ್ನಿಗೆ ಹಾಲು ಅನ್ನ ಹಾಕಿದೆ, ಪ್ಲೇಟೆಲ್ಲ ನೀಟಾಗಿ ತಿನ್ಬಿಟ್ಟು ಮಲ್ಗವನೆ. ಅದೇ ಅನ್ನ ಸಾಂಬಾರು ಹಾಕ್ಬಿಟ್ರೆ ಆ ಪ್ಲೇಟ್ ಮೂಸು ಸಹ ನೋಡಲ್ಲ. ಬಿಲ್ಡಪ್ ರಜಾ. ಕುಮಾರ್, ಹೆಂಗಿತ್ತು ಹಬ್ಬ?
ಸೂಪರ್ ಹಬ್ಬ.
ಸಖತ್ತಾಗಿತ್ತಲ್ಲ?
ಹ್ಞೂ
ನನಗಂತೂ ಸಖತ್ ಮಾರಿ ಹಬ್ಬ ಆಯ್ತು ಫ್ರೆಂಡ್ಸ್. ಮೈ ಕೈ ಹೆಂಗ್ ನೋತೈತಂದ್ರೆ ನಾಲ್ಕು ಜನ ಹಾಕೊಂಡು ಚೆನ್ನಾಗಿ ಹೊಡೆದಂಗೈತೆ ದೊಣ್ಣೆನಲ್ಲಿ. ಸರಿ, ವಿಶ್ ಮಾಡೋಣ ಈಗ.
ಹ್ಞೂ ಹ್ಞೂ
ನಿದ್ದೆ ಬರ್ತಾ ಇಲ್ಲ ತಾನೆ ನಿಂಗೆ?
ಬರಲೈ.
ವಿಶ್ ಮಾಡೋ ಟೈಮ್ಗೆ ನಿದ್ದೆ ಮಾಡ್ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಶಿವ ಮಲ್ಗೋಕ್ ಮುಂಚೆ ವಿಶ್ ಮಾಡ್ಬಿಡೋಣ. ಏನೇನು ಎಲ್ಲೆಲ್ಲೈತೋ ಅಲ್ಲಲ್ಲೈತೆ ಫ್ರೆಂಡ್ಸ್. rangoli ಪುಡಿ, ಸೆಟ್ಗಳು ಅವು ಇವೆಲ್ಲ. ಅದು ನಾಳೆ ತನಕ ಮುಟ್ಟಲ್ಲ ನಾನು, ಫುಲ್ ರೆಸ್ಟ್ ಮಾಡಬೇಕು. ತುಂಬ ಜನದ ಲೇಟ್ ವಿಶಸ್ ಆಯಿತು, ಸಾರಿ ಫ್ರೆಂಡ್ಸ್. ಮಾನ್ಯಗೌಡ ಹನ್ನೆರಡಕ್ಕೆ ಬರ್ತಡೇ ಇದ್ದಿದ್ದು, sorry late wishes, happy birthday.
Wish happy birthday.
ಸಂತೋಣ hi.
Hi.
ವರ್ಷ ಅವ್ರದ್ದು ಹದಿನೈದಕ್ಕೆ ಬರ್ತಡೇ, ಹ್ಯಾಪಿ Birthday.
Happy birthday.
ನಾಳೆ ನಾಳೆನಾ? ಇವತ್ತು ಯಾವ ವಾರಪ್ಪಿ, ಯಾವ ಡೇಟು?
ಮಂಗಳವಾರ ಹದಿನಾಲ್ಕು.
ಹಬ್ಬ ಎಲ್ಲ ಮಾಡಿದ್ಮೇಲೆ ಯಾವ ವಾರ ಯಾವ ಡೇಟು ಅಂತ ಕೇಳ್ತೀವಿ. ಖುಷಿ ಅವ್ರದ್ದು ಹದಿನಾಲ್ಕಕ್ಕೆ ಬರ್ತಡೇ ಇವತ್ತೆ. Wish happy birthday.
Wish happy birthday.
Bhoomika sister happy birthday.
Happy birthday.
Saanvi Roopa sister, Doreswamy ಅಣ್ಣ hi.
Hi.
Anu hi.
Hi.
Manvith happy birthday.
Happy birthday.
Dimpan ಹದಿನಾಲ್ಕನೇ ತಾರೀಕು ಇವತ್ತೇ, happy birthday.
Wish happy birthday.
ಎಂಟು ವರ್ಷದ ಮಗು. ರಾಜೇಶ್ವರಿ ಸಿಸ್ಟರ್, ಸಿದ್ದೇಶಣ್ಣ ಹ್ಯಾಪಿ ಆನಿವರ್ಸರಿ ಇವತ್ತೇ.
Happy anniversary.
ಹಬ್ಬದ ದಿನ ಮದುವೆ ಮಾಡ್ಕೊಂಡು ಹಬ್ಬ ಮಾಡ್ಕೊಂಡಿದ್ದೀರಾ, super. Sunita Devadiga sister happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.